ಕುವೈತ್ ಅಗ್ನಿ ದುರಂತದಲ್ಲಿ ಮೃತಪಟ್ಟ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸರಸಂಬ ಗ್ರಾಮದ ವಿಜಯ್ ಕುಮಾರ್ ಕುಟುಂಬಕ್ಕೆ ಕೇಂದ್ರ ಸರ್ಕಾರದಿಂದ ಸೂಕ್ತ ಪರಿಹಾರ ದೊರಕಿಸಿಕೊಡುವುದಾಗಿ ಶಾಸಕ ಬಿಆರ್ ಪಾಟೀಲ್ ಭರವಸೆಯನ್ನು ನೀಡಿದ್ದಾರೆ. ಸರಸಂಬ ಗ್ರಾಮದಲ್ಲಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ಮಾಧ್ಯಮಗಳ ಜೊತೆ ಮಾತನಾಡಿದವರು, ಈಗಾಗಲೇ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಎಲ್ಲ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದು, ಮೃತ ವಿಜಯ್ ಕುಮಾರ್ ಕುವೈತ್ನಲ್ಲಿ ಟ್ರಕ್ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ವಿಜಯ್ ಕುಮಾರ್ ಸಾವು ನಮಗೆ ತುಂಬಾ ನೋವನ್ನು ತಂದಿದೆ ಅಂತ ಶಾಸಕ ಬಿಆರ್ ಪಾಟೀಲ್ ಹೇಳಿದ್ದಾರೆ.
ಶರಣು,
ರವಿ ರವಿ.
ಶರಣು,
ನಮ್ಮ ಊರಿನ
ವಿಶ್ವ ಸ್ವಲ್ಪ ಒಳಗೆ ಮಾಡ್ಲೋಗೋ.
ವಿಜಯಕುಮಾರ್ ಪ್ರಸನ್ನ ನವಯುವಕ, ಪಾಪ ಹೊಟ್ಟೆಪಾಡಿಗಾಗಿ ಕುವೈತ್ನಲ್ಲಿ ಹೋಗಿ ಕೆಲಸ ಮಾಡಿ ಬದುಕ್ತಾ ಇದ್ದ.
ಶರಣ ಶರಣ, ಕೇಬಲ್ ಹೊಂಟದ ನನಗೆ. ಕೇಬಲ್ ಹೊಂಟದು ಕೈ ಮ್ಯಾಗೆ ಕೈ ತೆಗಿಯೋ.
ಇತ್ತೀಚೆಗೆ ನಾನು ಚುನಾವಣೆಯಲ್ಲಿ ಬಂದು ಭಾಳ ಸಕ್ರಿಯವಾಗಿ ಭಾಗವಹಿಸಿ ಓಡಾಡಿ ಹೋಗಿದ್ದ.
ಎಕ್ಸೆಲ್ ಹೊಂಟದು. ಕೈ ತೆಗಿಯೋ, ನಾ ಆಪ್ರೇಟ್ ಮಾಡಲಿ ನಾನು.
ಆದರೆ ದುರ್ದೈವ, ಕುವೈಟ್ನಲ್ಲಿ ಏನೋ ಅಗ್ನಿ ದುರಂತ ಆಯಿತು.
ಸೈಡ್ ಗಪ್ಪುರು.
ಆ ದುರಂತದಲ್ಲಿ ಅವನು ಮರಣ ಹೊಂದಿದ್ದಾನೆ.
ಶರಣು, ನಿಂದು ಕೇಬಲ್ ಹೊಂಟದ ನನಗೆ.
ಇಡೀ ಅವರ ಕುಟುಂಬ, ಅವರ ಸಮುದಾಯ ಸಂಪೂರ್ಣವಾಗಿ ದುಃಖದಲ್ಲಿ ಮುಳುಗಿದೆ. ನಮ್ಮೂರು ಕೂಡ ದುಃಖದಲ್ಲಿ ಮುಳುಗಿದೆ. ಅವರಿಗೆ ಕೇಂದ್ರದಿಂದ ಬರಬೇಕಾದಂಥ ಪರಿಹಾರವನ್ನು ಕೊಡಿಸುವಂಥ ಮಾತನ್ನು ಕೂಡ ಈಗಾಗಲೇ ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡಿದ್ದೇನೆ.
ನಾನು ಹಾಳು ಮಾಡ್ಲತ್ತೀನಿ ಪೂರಾ ನಿನ್ನ ಚಪ್ಪಲ್ದ.
ಮತ್ತು ನಮ್ಮ ಜಿಲ್ಲಾ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಕೂಡ ನಿರಂತರವಾಗಿ ನಮ್ಮ ಅಧಿಕಾರಿಗಳ ಸಂಪರ್ಕದಲ್ಲಿದ್ದಾರೆ.
ಶರಣ, ಕೇಬಲ್ ಹೊಂಟದು. ಸ್ವಲ್ಪ ಮ್ಯಾಲೆ ಬಸ್ಸು, ನಾನು ಡಿಸ್ಟರ್ಬ್ ಮಾಡಕ್ಕೆ ಒಮ್ಮೆ.
ನಿನ್ನೆ ನಾನು ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಈ ವಿಷಯವನ್ನು ತಂದಿದ್ದೀನಿ. ಆ ಕುಟುಂಬಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಪಾಪ ಚಿಕ್ಕ ಮೂರು ಮಕ್ಕಳಿದ್ದಾರೆ. ಆ ಮೂರು ಮಕ್ಕಳ ವಿದ್ಯೆ ಮತ್ತು ಅವರ ಮುಂದಿನ ಭವಿಷ್ಯವನ್ನು ಹೇಗೆ ಕಟ್ಟಬೇಕು ಅನ್ನೋದನ್ನು ನಾವೆಲ್ಲರೂ ಕೂತು ಮಾತಾಡಿ ಅವರಿಗೆ ಒಂದು ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅಂತ ಯೋಚನೆ ಮಾಡಿದ್ದೇವೆ. ಇವತ್ತು ನಾನು
ಕ್ಯಾಮ್ರಾ ರೀ.
ವಿಜಯಕುಮಾರ್ ಪ್ರಸನ್ನ ಅವರಿಗೆ ಭಾವಪೂರ್ಣವಾದ ಶ್ರದ್ಧಾಂಜಲಿ ಅರ್ಪಿಸ್ತೀನಿ.
ನನ್ನ ಲೈಟ್ ಹೆಚ್ಚಾಗಲ್ಲ.
ಅವರಿಗೆ ನಮನವನ್ನು ಸಲ್ಲಿಸ್ತೇನೆ.
LCD ಮೇಲೆ ಕೈ ಹಾಕಿ.
ಕುಟುಂಬಕ್ಕೆ ದುಃಖ ತುಂಬುವಂಥ, ಧೈರ್ಯ ತುಂಬುವಂಥ ಕೆಲಸ ಆಗಲಿ ಅಂತ ಬೇಡ್ಕೊತಾ ಇದ್ದೀನಿ.
ಶರಣು, ನಿಂಗೆಲ್ಲ ಕೊಡು.